ಇಲ್ಲಿ ಇದು ಮರಿಯಾಕತಿ.
ಸದ್ಗುರು ಚರಣಗಳನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರಾಧಿಪತಿಯಾದ ಸಿದ್ಧಾರೂಢರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿ ಮುನಿಗಳಿಗೆ ವಂದಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾದ ಲೀಲಾ ಮೂರ್ತಿಗಳಾದ ಪೂಜ್ಯ ಅಪ್ಪಾಜಿ ಅವರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ರಾಮಣ್ಣವರು ಎಲ್ಲ ಪೂಜ್ಯರಿಗೆ ಏನೇನು ನಮಸ್ಕಾರ ಹೇಳ್ಯಾರ ನೋಡು, ಅವ್ರಿಗೆಲ್ಲ ನಂದು ಒಂದು ನಮಸ್ಕಾರ.
ಇಲ್ಲಿ ಮರಿಯಾಕತಿ. ಅದಿಲ್ಲ.
ಟೈಮ್ ಇಲ್ಲಿಗೆ ಹಾಂ ಇರಲಿ. ಇಲ್ಲಿವರೆಗೆ ಪೂಜ್ಯರು ಸಿರಿ ಬಡಿದ ಜೀವಿಸು ಹೇಳಿವಳು ವಿನಯವನ್ನು ತಿಳ್ಕೊಂಬಂದ್ರೆಲ್ಲರು. ಯಾವಾಗ ಅಹಂಕಾರ ತಲೆದೋರ್ತತಿ ಹೇಳಕ್ಕೆ ಬರಂಗಿಲ್ಲ. ಹಾಂ, ಅದಕ್ಕಂದ್ರೆ ಅವ್ರ ಕುಲ ಮದ, ಯೌವನ ಮದ, ಹಣ ಮದ ಒಂದೊಂದು ಬರ್ತಾವು, ಒಂದೊಂದು ಟೈಮ್ಗೆ ಒಂದೊಂದು ಬರ್ತಾವು. ಅವಾಗ ನಾವು ಭಾಳ ಎಚ್ಚರವಾಗಿರ್ಬೇಕು. ಯಾಕಂತಂದರೆ ನಮ್ಮ ಜೀವನದೊಳಗೆ ಆತ್ಮಜ್ಞಾನ ಮಾಡ್ಕೊಂಡು ಮುಕ್ತರಾಗಬೇಕಾಗಿತ್ತು. ಇದಕ್ಕೆ ಅಡ್ಡಿ ಬರ್ತೈತಿ. ಅದು ಯಾವ್ದು? ಅಹಂಕಾರ. ಅಹಂಕಾರ ಎಂಬುದು ತಿಳಿದೋರದಲ್ಲಿ ಅಟಮಟ ಕುಟಿಲ ಕುವಕ ಎಂಬ ಬಿರುಗಾಳಿ ಹುಟ್ಟಿತ್ತು. ಅಲಂಪುರಗಳು ಒಂದು ಮಾತು ಹೇಳ್ತಾರೆ, ಮನುಷ್ಯನಲ್ಲಿ ಒಂದು ಸ್ವಲ್ಪ ಅಹಂಕಾರ ತಿಳಿದೋರ್ತಂದ್ರೆ ಅಟ ಮಠ ಅಟ್ಟ ಇಲ್ಲಿ ಗೃಹಸ್ಥರಿಗೆ ಅಟ್ಟ ಇಲ್ಲಿದ ಸನ್ಯಾಸಿಗಳು ಮೊದಲು ಮಾಡ್ಕೊಂಡ ವಿದ್ಯಾ ಮೊದಲು ಮೊದಲು ಮಾಡಿದ ಎಲ್ಲ ಅಟ ಮಠ ಕುಟಿಲ ಎಂಬ ಬಿರುಗಾಳಿ ಹುಟ್ಟಿತ್ತು. ಬಿರುಗಾಳಿ ಹುಟ್ಟಿದೊಡನೆ ಜ್ಞಾನ ಜ್ಯೋತಿ ಕೆಟ್ಟಿತ್ತು ಅಂದಾರ ಅವರು. ಅಂದಮೇಲೆ ನಮ್ಮ ಜ್ಞಾನ ಜ್ಯೋತಿ ಕೆಡಿಸ್ಲಕ್ಕ ಬಂದವೆಲ್ಲ ಮದ ಆಗಲಿ, ಅಹಂಕಾರ ಆಗಲಿ, ಕಾಮ ಕ್ರೋಧಾದಿಗಳಾಗಲಿ, ಇವು ಎಲ್ಲಕ್ಕಿಂತ ಹೆಚ್ಚಿಂದ ಯಾವುದು ಅಂತಂದರೆ ಅಹಂಕಾರ. ಅದು ಒಮ್ಮೆ ತಿಳಿದು ಅಂತಂದ್ರೆ ಸಾಕು, ನಮ್ಮನ್ನು ಎಲ್ಲಿ ಒಯ್ತೈತಿ ಹೇಳಕ್ಕೆ ಬರಂಗಿಲ್ಲ. ಅದನ್ನು ಚೌಟಿ ಹಾಕ್ಬೇಕು. ಒಬ್ಬ ಅತ್ತಿಗೆ ಮೂರು ಮಂದಿ ಸಸ್ತಾರ ಬೈಂದ್ರು. ಅತ್ತಿ ಭಾಳ ಶಾಣ್ಯಾಳು, ಅವ್ರು ಏನೇನು ಮಾಡ್ತಾರೆ ಎಲ್ಲ ನೋಡ್ಕೊತಿರ್ತಿರ್ಲ. ಯಾರು ಹಾಲು ಕುಡಿತಾರೋ, ಯಾರು ಮಜ್ಜಿಗೆ ಕುಡಿತಾರೋ, ಏನೇನು ಮಾಡ್ತಾರೆ ಅಂತೇಳಿ ಎತ್ತರ ಹಂಗೆ ಒಂದು ಒಂದು ಕುರ್ಚಿನ ಮಾಡಿಸ್ಬಿಟ್ಟಿದ್ಲ ಮನಗಡೆ ಸಿಂಹಾಸನ. ಅದ್ರ ಮ್ಯಾಲೆ ಕುತ್ಕೊಂಡು ಎಲ್ಲರೂ ನೋಡ್ತಿರ್ಲಕ್ಕಿ. ಮೂರು ಮಂದಿ ಸಸ್ತಾರ ಬಂದಿದ್ರು. ನಾಲ್ಕನೇದಕ್ಕಿ ಸಣ್ಣ ಸಸಿ ಬಂದ. ಅದು ಸ್ವಲ್ಪ ಅಹಂಕಾರ ತಲೆ ದೋರಿತ ಅತ್ತಿಯಲ್ಲಿ ಬಂದು ನಮಸ್ಕಾರ ಮಾಡ್ಲ. ಏ ನಾ ಎಲ್ಲಿ ಅದ ಅನ್ಲಕ್ಕೆ, ಅತ್ತೆಯವರು ನೀವು ಸಿಂಹಾಸನ ಮೇಲೆ ಅದಿರಿ, ನಾ ಮ್ಯಾಲ ಕೂತ್ರೆ ನೀ ಎಲ್ಲಿ ಕುಂಡಿರ್ತಿ ಅಂತ ಕೇಳಕ್ಕೆ ಅತ್ತೆ. ಅತ್ತೆ ನೀವು ಸಿಂಹಾಸನ ಮೇಲೆ ಕೂತ್ರೆ ನಾ ಕುರ್ಚಿಯ ಮೇಲೆ ಕುಂಡಿರ್ತೀನಿ ಅಂದ. ನಾನಾ ಕುರ್ಚಿಯ ಮೇಲೆ ಕೂತ್ರೆ ನೀ ಎಲ್ಲಿ ಕುಂಡಿರ್ತಿ ಅನ್ಲಕ್ಕೆ. ಅತ್ತೆ ನೀವು ಕುರ್ಚಿಯ ಮೇಲೆ ಕೂತ್ರೆ ನಾ ಹಾಸಿಗೆ ಮೇಲೆ ಕುಂಡಿರ್ತನು, ನಾನಾ ಹಾಸಿಗೆ ಮೇಲೆ ಕೂತ್ರೆ ನೀ ಎಲ್ಲಿ ಕುಂಡಿರ್ತಿ? ನೆಲದ ಮೇಲೆ ಕುಂಡಿರ್ತನು. ನಾ ನೆಲದ ಮೇಲೆ ಕೂತ್ರೆ ನೀ ಎಲ್ಲಿ ಕುಂಡಿರ್ತಿ? ಒಂದಿಟ ತೆಗ್ದು ತೆಗ್ದು ತೆಗಿನಾಕ ಕುಂಡಿರ್ತನು ಅಂದ.
ಸಸಿ ನಾನೇ ತೆಗಿನ ಕೂತ್ರ ನೀ ಎಲ್ಲಿ ಕುಂಡ್ತೀನಿ ಅಂದ್ಲ ಅತ್ತೆ, ನಿನ್ನ ಮಣ್ಣು ಮುಚ್ಚಿ ಮ್ಯಾಲ ಕುಂಡ್ತೀನಿ ಅಂದ್ಲ. ಅಹಂಕಾರ ಮನುಷ್ಯನಿಗೆ ಎಲ್ಲಿ ಹೋಯ್ತಿ ಹೇಳಕ್ ಬರಂಗಿಲ್ಲ. ಅದಕ್ಕೆ ಅದನ್ನು ದೌಡ ಚೂಟ್ಬೇಕು ನಾವು. ಹಾಂ, ಅಹಂಕಾರ ತಲೆದೋದ್ರೊಳಗೆ ಅದನ್ನು ಅಷ್ಟರೊಳಗೆ ನಾವು ಚೂಟಿ ಹಾಕಿದಪ್ಪ ಅಂತಂದ್ರೆ ಅದು ಒಳ್ಳೇದಲ್ಲ ಅಂತ ಹೇಳ್ತಾರಲ್ಲ, ಇಲ್ಲಿಯವ್ರು ಹೇಳ್ತಾರಲ್ಲ, ವಿನಯ ಎಂಬುದು ಭಾಳ ದೊಡ್ಡದೈತಿ. ಹಾಂ, ಅದಕ್ಕೆ ವಿದ್ಯಾ ಬತ್ತು ಅಂದ್ರೆ ಅದು ಬಿಡು ಸಂಕಾರ, ವಿದ್ಯಾ ವಿನಯನ ಭೂಷಣಕ್ಕೆ. ಅದಕ್ಕೆ ವಿದ್ಯಾ ಬತ್ತಂದ್ರೆ ವಿನಯ ಬರಬೇಕು. ಇವೆಲ್ಲ ಶ್ರೀಮಂತಕ್ಕೆ ಬತ್ತಪ್ಪ ಅಂತಂದರೆ, ಒಳ್ಳೆ ಗುಣ ಬಂದಪ್ಪ ಅಂತಂದರೆ ನಾವು ಏನು ಮಾಡ್ತೀವಿ ಅಂತಂದರೆ ಆ ಅಹಂಕಾರ ತಿಳಿದೋರ್ಲಿಕ್ಕಂದ್ರೆ ಜ್ಞಾನ ಜ್ಯೋತಿ ಕೆಡಂಗಿಲ್ಲ. ಆ ಜ್ಞಾನ ಮಾಡ್ಕೊಂಡು ಮುಕ್ತರಾಗ್ಲಾಕ ಬರ್ತೈತಿ. ಅದನ್ನ ಕೆಡಿಸ್ಲಾಕ ಇದೆ ದೀಪ ಹಚ್ಚಿದ ಮೇಲೆ ಕುಡಿ ಬರ್ತೈತಿ ಅದಕ್ಕೆ. ಹಂಗೆ ಅಹಂಕಾರ ತಿಳಿದೋರ್ತೈತಿ. ಅದನ್ನು ಭಾಳ ಎಚ್ಚರದಿಂದ ನಾವು ನೀವು ತಿಳ್ಕೊಳಕ್ಕೆ ಬಂದೀವಿ. ನಾವೀಗ ಐದು ದಿನ ಎದಕ್ಕೆ ಬಂದೀವಿ ನಾವು? ಕೇಳಿ ಇಟ್ಕೊಳ್ಬೇಕು, ಅದನ್ನು ಕೇಳಿಬಿಟ್ಟು ಹೋಗೋದಲ್ಲ, ತಿಳ್ಕೊಂಡು ಅದನ್ನು ನಮ್ಮ ನಡಿ ನುಡಿ ನಮ್ಮ ವ್ಯವಹಾರದೊಳಗೆ ಅಪ್ಪೋಳು ಹೇಳ್ಯಾರ ಹಿಂಗೆ ಅಹಂಕಾರ ಒಳ್ಳೇದಲ್ಲ ಅಂತ ಹೇಳ್ಯಾರ. ಇದೆಲ್ಲ ನಮ್ಮ ಜೀವನದಾಗ ಅಳವಡಿಸ್ಕೊಂಡಿವು ಅಂದರೆ ನಮ್ಮಲ್ಲಿ ವಿನಯ ಬಂದ ಬರ್ತೈತಿರ್ಲ. ಬಸವಣ್ಣವ್ರ ಕುದುರೆ ಮೇಲೆ ಕೂತಿದ್ರೆ ಹರಳಯ್ಯ ಮತ್ತು ಹರಳಯ್ಯ ಹೆಂಡತಿ ಬಂದ್ರೆ ಬಂದು ತೆಳಗ್ ಕೂತ್ ನಮಸ್ಕಾರ ಮಾಡ್ಲಕತ್ರ ಅವ್ರು. ಅಲ್ಲಿಂದ ಜಿಗದ ಬಸವಣ್ಣ ತೆಳಗ, ಅವ್ರಕ ತೆಳಗ ಅಡ್ಡ ಬಿದ್ದೆ ಶರಣೋ ಶರಣಾರ್ಥಿ ತನ್ನಂದ ಮೇಲೆ ಎಲ್ಲಿ ಬರ್ತಾರೆ ಅದು? ಬಸವಣ್ಣವ್ರು ಹಂಗ ಆಗಿಲ್ಲ. ಅವ್ರ ವಿನಯ, ಅವ್ರ ಭಕ್ತಿ ಕಲಿಬೇಕು ನಾವು ನಮ್ಮ ಜೀವನದಾಗ. ದೊಡ್ಡವರೆಲ್ಲ ಆ ತೋರ್ಸೇ ಹೋಗ್ಯಾರ ನಮಗೆ. ಆ ಹಾದಿಲಿ ನಾವು ಹಾದಿವಪ್ಪ ಅಂತಂದರೆ ನಾವೆಲ್ಲರೂ ಮುಕ್ತರಾಗ್ತಿದ್ದೀವಿ. ಒಬ್ಬ ಶಿಲ್ಪಿ ಇದ್ದ, ಭಾಳ ಶಾಣೆ ಇದ್ದ. ಅವನು ಶಾಣೆ ತಾನಕ್ಕೆ ಜಗತ್ತನ್ನು ಮೆಚ್ಚಿತ್ತ. ಒಮ್ಮೆ ಹೋಗಿ ಬ್ರಹ್ಮನ ಕೇಳಿದತ್ತ, ನಾನು ಮರಣ ಎಂದೈತಿ ಅಂತ ಕೇಳಿದ. ಅವ್ನು ಹೇಳಿದೆ, ಮೂರು ತಿಂಗಳದ ನಾಳೆ ಸೋಮವಾರ ದಿನ ಬರ್ತಾನೆ ಅಂದ ಮರಣ ಐತೆ ಅಂತ ಹೇಳಿದ. ಅವ ಅಂದ, ಇದನ್ನು ತೆಪ್ಸ್ಕೋಬೇಕಂದ. ತೆಪ್ಸ್ಕೋಬೇಕಂತಂದೆ ತನ್ನಂತವ ಒಂದು ಏಳು ಮೂರ್ತಿ ಮಾಡಿ ಒಂದು ಮೂರ್ತಿ ಕಲ್ಯಾಗ ಕೂತ್ಬಿಟ್ಟ. ಯಮದೂತರು ಬಂದರು, ನೋಡ್ತಾರೆ, ಯಾವ ಮೂರ್ತಿ ಒಳಗದ ನೀವ, ಯಾವ ಹಿಡ್ಕೊಂಡು ಹೋಗ್ಬೇಕು? ಯಾಕ ಒಂದು ಮೂರ್ತಿ ಒಂದು ಮೂರ್ತಿ ಇಡ್ಲಕ್ಕೆ ಬರಂಗಿಲ್ಲ, ಯಾವ ಮೂರ್ತಿ ಒಳಗದಾನ ಅಲ್ಲೇ ಅವ ಅದನ್ನ ಒಯ್ಬೇಕು. ಅವ್ರಿಗೆ ಗುರ್ತು ಹತ್ತಲಿಲ್ಲ, ತಿರುಗಿ ಹೋದ್ರ ಅವ್ರು. ಯಮದೂತರು ಹೇಳಿದ್ರೆ, ಅದೇನು ನಮ್ಗೆ ಗುರ್ತು ಹತ್ತವಲ್ರಿ, ಏಳು ಮೂರ್ತಿ ಅದಾವೆ, ಅವ ಯಾವ ಮೂರ್ತಿ ಒಳಗದ ನನ್ ನನ್ಗೆ ಗುರ್ತು ಹತ್ತವಲ್ಲು, ಮತ್ತು ಅವ್ನು ಹೆಂಗೆ ತರಬೇಕು? ಯಮ ಅಂದ, ನಾನೇ ಬರ್ತಾನೆ ನಡಿ ಅಂದ.
ಯಮ ಬಂದ ಸ್ತುತಿ ಮಾಡಕ್ಕಿದ್ದ, ಏನು ಶಾಣೆ ಇವ, ಇಂಥ ಶಿಲ್ಪಿ ಹಿಂದೂ ಹುಟ್ಟಿಲ್ಲ, ಏನು ಮುಂದೆ ಹುಟ್ಟಿಲ್ಲ, ಏನು ಕಣ್ಣು ಮಾಡ್ಯಾನ, ಏನು ಮೂಗು ಮಾಡ್ಯಾನ, ಏನು ಅವತರದೆಲ್ಲ ನೋಡಿ ಸೌಂದರ್ಯ ಮೆಚ್ಚಬೇಕಂತ ಹೇಳಿ ಸ್ತುತಿ ಮಾಡ್ಲಕ್ಕಿದ್ದಾಗ ಒಳಗೆ ಅಹಂಕಾರ ಉತ್ಪತ್ತಿ ಆತ ಅವಂಗ. ಆ ಮೂರ್ತಿ ಒಳಗೆ ಏನು ಕೂತಿದ್ ನೋಡ್ರಿ ಸಣ್ಣಂಗೆ, ನಮಗೂ ಹಂಗೆ. ಹಾಂ, ಕುಲಾಮದ ಏನು ಅದಾವಲ್ಲ ಅಪ್ಪಾರ ನಿಮ್ಮಂಗೆ ಯಾರೂ ಇಲ್ಲ, ಹಿಂಗೆ ಕೈ ಮುಗಿಲಕತ್ತಾರೆ. ಇದು ಹಗರ ಒಳಗೆ ಹೊಡಿತೈತಿ ನೋಡ್ರಿ ಮಡಿಕೆ, ಅಹಂಕಾರ ಮಳಿಕೆ ಅದು ಹೊಡಿತು ಅಂತಂದ್ರೆ ನಮ್ಮನ್ನ ಹಾಳು ಮಾಡಕ್ಕೆ ಬಂದಿರ್ತೈತೆ ಅದು ಇವೆಲ್ಲ. ಹಂಗೆ ಅವ ಏನ ಮಾಡ್ದ ಅಂದ್ರೆ ಯಾವಾಗ ಸುದ್ದಿ ಮಾಡ್ಲಕ್ಕೈತಿ ಅಮ್ಮ, ಒಳಗೆ ಅಹಂಕಾರ ಉತ್ಪತ್ತಿ ಆತ. ಹಾಂ, ನನ್ನಂಥ ಶಾಣೆ ಯಾರಿಲ್ಲ, ನಾನೇ ಜಗತ್ತಿನೊಳಗೆ ಹೆಚ್ಚಿನವ. ಹಾಂ, ಅವಾಗಂದ ಅವ ಯಮ ಈ ಕೆಲಸ ಬ್ರಹ್ಮನಿಗೆ ಆಗಿಲ್ಲ ಅಂದವ. ಬ್ರಹ್ಮ ಏನು ಜಗತ್ತು ಹುಡುಚಾನ ನೋಡ, ಎಷ್ಟು ಮೂರ್ತಿ ಮಾಡ್ಯಾನ, ಒಂದ್ರಂಗ ಒಂದು ಅದಾವ, ಎಷ್ಟು ಹೆಣ್ಮಕ್ಳು ಹುಡ್ಚಾನ, ಎಷ್ಟು ಗಂಡಸ ಮಕ್ಳು ಹುಡ್ಚಾನ, ಒಂದ್ರಂಗ ಒಂದು ಮೂರ್ತಿ ಮಾಡಿಲ್ಲ. ಅವನ ಕೈ ಇವ್ ಶಾಣೆ ಅದಾನ ನೋಡ, ಒಳಗೆ ಅಹಂಕಾರ ಉತ್ಪತ್ತಿ ಆತು. ಇವನಂತ ಶಾಣೆ ಯಾರೆಲ್ಲ ತೆಕ್ಕಿಂದ ಹಿಂಗೆ ಸ್ತುತಿ ಮಾಡ್ತಿದ್ದ. ಅವಾಗ ಅವನು ಯಮ ಸುಮ್ಕೊಂಡಿರ್ಲಿಲ್ಲ. ಏಳು ಮೂರ್ತಿ ಒಳಗೆ ಇದು ಒಂದ ಸುಮಾರು ಐತಿ ಅಂದ್ಬಿಟ್ಟ ಅವ್ನು. ನೀವು ಸುಮ್ಕೊಂಡ್ಬೇಕಿಲ್ಲ ಒಳಗೆ ಯಾವ್ದು ಸುಮಾರು ಎದ್ದು ಬಂದ ಕಿದ ಮಾತು ಹಿಡ್ಕೊಂಡು ಹೋಗ್ಬಿಟ್ಟ. ಹೇಳ ಕಾರಣ ಏನಂತಂದ್ರೆ ಅಭಿಮಾನ, ಅಹಂಕಾರ, ಗರ್ವು ಇವೆಲ್ಲ ಜೀವನದಾಗ ನಮ್ಮನ್ನು ಕೆಡಿಸ್ಲಕ್ಕೆ ಬರ್ತಾವ. ಆ ಕೆಡಿಸಬಾರ್ದು, ಕೆಡಿಸ್ಕೋಬಾರ್ದು ಅಂತ ಈ ಪೂಜ್ಯರೆಲ್ಲರೂ ಐದು ದಿನ ಗುರುಬದ್ ಹೇಳಕ್ಕೆ ಬಂದಾರೆ. ಅದನ್ನು ನಾವು ಇಟ್ಕೊಂಡು ಒಳಗೆ ಅದರಂತೆ ನಡಿನು, ಅದರಂತೆ ನುಡಿನು. ನಡಿ ನುಡಿ ಇದ ಜಲಂ ಕಡಿ. ಹಾಂ, ಬ್ರಹ್ಮ ನಾನಂತ ನುಡಿ, ಪಾರಮಾರ್ಥ ಕಡೆ ನಡಿ, ಇದೇ ನಿನ್ನ ಜಲಂ ಕಡಿ ಅಂತ ಹೇಳ್ಯಾರ. ಅಂತ ಜಲಂ ಕಡಿದ ಮಾಡ್ಕೊಂಡೆ ಈ ಭವಸಾಗರ ದಾಟುನು ಅಂತೇಳಿ ನಮ್ಮ ಪಾಳೆ ಬಂದ ಕೂಡಲೇ ಹತ್ತಾಗಿರ್ತೈತಿ. ಹತ್ತು ಬಿಡ್ಲು ಅಂತ ಹೇಳ್ಯಾರ, ಅಲ್ಲಿ ಬಂದೇ ಇರ್ತೈತೆ ಆ ಟೈಮ. ಇನ್ನೂ ಪೂಜಾರಿ ಹೇಳೋರ್ದಾರ. ಹಾಂ, ಅವ್ರು ಕೇಳ್ಕೊಂಡು ನಾವು ನೀವು ಅವ್ರ ಹಾದಿಯಲ್ಲಿ ನಡೆದ ನಾವೆಲ್ಲ ಮುಕ್ತಿ ಹೊಂದನು ಅಂತೇಳಿ ನಾನು ಅಲ್ಪ ಎರಡು ವಾಕ್ಯನ ಅವ್ರ ಪಾತ್ರ ಇಟ್ಟು ಮುಗಿಸ್ತಾನು. ಓಂ ತತ್ಸತ್.
ಪೂಜ್ಯರಿಗೆ ವಂದನೆಗಳು. ಇನ್ನು ಮೇಲೆ ಪರಮ ಪೂಜ್ಯರು ಕರುಣಾಮೂರ್ತಿಗಳು ಆಗಿರ್ತಕ್ಕಂಥ ಶಿವಾನಂದಪ್ಪನವರು ನಮಗೆ ಆಶೀರ್ವದಿಸಿ.